ಅವಾಗ ವೀಕ್ ಆಗಿದ್ದೆ, ಈಗೇನೋ ಬಾಡಿ ಚೆನ್ನಾಗಿದೆ, ತೂಕ ಚೆನ್ನಾಗಿದೆ, ನಿದ್ರೆ ಚೆನ್ನಾಗಿ ಬರ್ತಾ ಇದೆ. ಪುನರ್ಜನ್ಮ ಅಲ್ಲ ಇದು ಹಾಸ್ಪಿಟಲ್, ಪುನರ್ಜನ್ಮ ಕೊಟ್ಟಂತೆ ನಮ್ಗೆ ಹಾಸ್ಪಿಟಲ್ ಇದು.
ಏನ್ ಮಾಡ್ಬೇಕು ಅನ್ನೋವಾಗ ದೇವ್ರ ದಾರಿ ಕೊಟ್ಟಿದ್ದಿಲ್ಲೇ ನಮ್ಗ, ಈ ದೇವಸ್ಥಾನ ತರ ನಮ್ಗ.
ಇಲ್ಲಿ ಜಾಸ್ತಿ ಇತ್ತು ಅವ್ರಿಗೆ ಗಾಯ, ಇವಾಗ ಅದು ಶ್ರಿಂಕ್ ಆಗಿದೆ. ಅಂದ್ರೆ ನಮಗೆ ಗೊತ್ತಾಗ್ತಾ ಇದೆ ವೂಂಡ್ ಆಗಿತ್ತು, ಅದು ಓಪನ್ ಆಗಿ ಇಲ್ಲಿಂದ ಲಿಕ್ವಿಡ್ ಫಾರ್ಮ್ ಬರೋದು, ಅದು ಈ ತರ ಲೀಕ್ ಆಗೋದು, ಬ್ಲಡ್ ಬರೋದು. ಇಲ್ಲಿ ತೋರಿಸಿದಾಗ ಇವಾಗ ಡಾಕ್ಟರ್ ಇದರಿಂದ ಕಮ್ಮಿ ಆಗಿದೆ.
ನಾನು ಊರ್ಗ್ ಹೋಗ್ತೀನಿ ಚಂದಾಗಾಗಿ ಅಂತ ನಂಬಿಕೆ ಇರಲಿಲ್ಲ. ಹಿಂಗೆ ಮಾತಾಡ್ತೀನಿ, ಹಿಂಗೆ ಕೂತಿದ್ದೀನಿ, ಓಡಾಡ್ತೀನಿ. ನಮಸ್ಕಾರ ಡಾಕ್ಟರ್, ನಿಮ್ಗೆಲ್ಲ ಆಸ್ಪತ್ರೆಗೆ ಬಂದಿದ್ದ ಮೇಲೆ ಆಯಿತು.
ನಾಲ್ಕು ಬೇಡ ಐದು ತಿಂಗಳಷ್ಟೇ ಉಳಿತದ, ಈಗ ಏನು ಮಾಡಕ್ ಬರಲ್ಲ. ಎದೆಯಲ್ಲಿ ಬಂದಿದೆ ಗಂಟು. ಅವಾಗ ಬ್ಲಡ್ ಕ್ಯಾನ್ಸರ್ ಅಂತ ಬಂದಿದ್ರು. ನಾವು ಗಂಜಿ ಕುಡಿಯೋದು ಒಂಥರ ಇದು ಜ್ವಲ್ ಇದು ಸುರಿತಲ್ ಮೇಡಮ್. ಯಾಕಂದ್ರೆ ನಮ್ಮ ಮೆಂಟಲ್ ಹಿಂಗೆ ಹೇಳಿದ್ರು, ನೋಡಿದೆ ಯೂಟ್ಯೂಬಲ್ಲಿ. ನಮ್ಮ ಬ್ರದರ್ನು ಅಂದ್ರು, ಇಲ್ಲ ಚಲೋ ಅದ ನೋಡೋಣ ಒಂದ್ಸರಿ ಹೋಗಿ ಬಾನಿ ಅಂತ ಹೇಳಿ. ನಮಸ್ತೆ, ನಮ್ಮ ಹೆಸರು ತುಳಜಾರಾಮ್ ಅಂತೇಳಿ, ಬಿಜಾಪುರ ಬರ್ತಾರೆ. ನಮ್ಮ ವೈಫು ಮಾದೇವಿ ತುಳಜಾರಾಮ್ ಲಮಾಣಿ ಅಂತ. ಎರಡ್ ಸಾವಿರ ಹದಿಮೂರಂತ್ರ ಗೊತ್ತೈತೆ ಮೇಡಮ್ ನಮ್ಗೆ. ಅಂದ್ರೆ ಫಸ್ಟಿಗೆ ಹಾಸ್ಪಿಟ್ಲಲ್ಲಿ ತೋರಿಸಿದ್ವಿ ನಾವು, ಅಲ್ಲಿ ರೇಡಿಯೋಥೆರಪಿ ಕೀಮೋಥೆರಪಿ ಆಗಿತ್ತು. ಮತ್ತು ಐದಾರು ವರ್ಷ ಆಗ ಮತ್ತೆ ಬಂತು. ಸೆಕೆಂಡ್ ಟೈಮ್ನು ಹೋಗಿದ್ದೇವೆ ನಾವು, ಇದಕ್ಕೆ ಹಾಸ್ಪಿಟ್ಲಿಗೆ ಹೋಗಿದ್ದೀವಿ ಸೆಕೆಂಡ್ ಟೈಮ್ ಬಂದಾಗ, ಈಗ ಮೊನ್ನೆ ಮೊನ್ನೆ ರೀಸೆಂಟ್ ಆಗಿ. ಅಲ್ಲಿ ರೇಡಿಯೋಥೆರಪಿ ಕೀಮೋಥೆರಪಿ ಎಲ್ಲ ಆಯ್ತು. ಆಗಾನ ಆಮೇಲೆ ಸ್ಕ್ಯಾನಿಂಗ್ ಮಾಡಿದ್ರು. ಸ್ಕ್ಯಾನಿಂಗ್ ಮಾಡಲ್ಲ ಏನಂದ್ರು ನಮ್ಗೆ, ನಾಲ್ಕು ಬೇಡ ಐದು ತಿಂಗಳಷ್ಟೇ ಉಳಿತದ, ಈಗ ಏನು ಮಾಡಕ್ ಬರಲ್ಲ, ಎದೆಯಲ್ಲಿ ಬಂದಿದೆ ಗಂಟು, ಅಲ್ಲಿ ಏನ್ರ ಇದು ಮಾಡಿದ್ರೆ ಹಾರ್ಟಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರು ಮೇಡಮ್. ಅದಕ್ಕೆ ಹೆಂಗೈತೆ ನಾವು ಬೇಡ ಅಂತ ಹೇಳಿ ಬಿಟ್ಟಿದ್ವಿ ಮೇಡಮ್. ಬಿಡೋಣ, ನಮ್ಮ ಬ್ರದರ್ ಒಬ್ರು ಹೇಳಿದ್ರು ಯೂಟ್ಯೂಬಲ್ಲಿ ಹಿಂಗೆ ಬರ್ತಾ ಇದೆ ನೋಡು ಮತ್ತೆ ಅಂತ ಹೇಳಿ, ಅದನ್ನ ವಿಚಾರ ಮಾಡಿದೆ ಮೇಡಮ್. ಆಮೇಲೆ ನೋಡೋಣ ಒಂದ್ಸರಿ ಹೋಗಿರ ಬಂದ್ರೆ ನಾನು ಕಾಲ್ ಮಾಡಿ ಕೇಳಿದೆ ಮೇಡಮ್, ಟೆಲಿಫೋನ್ ನಂಬರ್ ಕೊಟ್ಟಿದ್ರಲ್ಲ, ಬನ್ನಿ ನೀವು ಬೇಕಾದ್ರೆ ಔಷಧಿ ತಗೊಳ್ಳಿ, ಬೇಡ ಅಂದ್ರೆ ಬಿಡಿ, ನಿಮ್ಗೆ ಇಷ್ಟ ಇದ್ರೆ ತಗೊಳ್ಳಿ, ಬ ಒಂದ್ ಬರೀ ವಿಸಿಟ್ ಮಾಡಿ ಹೋಗಿ. ನಾನು ಹೈದರಾಬಾದ್ ಹೋಗಿದ್ದೆ ಮೇಡಮ್. ಅಲ್ಲಿ ಯಾಕೋ ನನಗೆ ತಗೋಬೇಕು ಅನ್ಸುತ್ತೆ, ಯಾಕಂದ್ರೆ ನಾನು ಹಂಗೆ ಒಮ್ಮೆದೊಮ್ಮೆ ತಗೊಂಡಿಲ್ಲ, ಇಬ್ರು ಮೂರ್ ಮಂದಿಗೆ ಅಲ್ಲಿ ಕೇಳಿದೆ, ಮಾತಾಡಿ ತಗೊಂಡೆ ಮೇಡಮ್. ತಗೋಣ ಎಂಟ್ ಹತ್ತು ದಿವ್ಸ ಆಗನ ಹತ್ತು ಬೇಡ ಹನ್ನೊಂದು ದಿವ್ಸಕ್ಕೆ ಸ್ವಲ್ಪ ಎದ್ರು ಮೇಡಮ್. ಯಾಕಂದ್ರೆ ಆಕಿ ಇಳುದು ಒಟ್ಟು ಇದನ್ನೇ ಇದ್ದಿದ್ದಿಲ್ಲ, ಒಂಥರ ಉಸಿರಾಟ ಇದು ಆಗೋದು ಅದು, ಮತ್ತು ಊಟನೂ ಮಾಡ್ತಿದ್ರು ಮೇಡಮ್, ಬರೀ ಗಂಜಿನೇ ಕೊಡ್ತಿದ್ದೆ. ಆಮೇಲೆ ಒಂದ್ ಹದಿನೈದು ದಿವ್ಸ ಆಗನ ಒಂದೊಂದ್ ರೊಟ್ಟಿ ತಿನ್ನಾಕ ಬೇಯನ ಟ್ಯಾಬ್ಲೆಟ್ ತೊಗೊಳತ್ತು. ಒಂದ್ ಮಂತ್ ಕಂಪ್ಲೀಟ್ ಹೆಂಗಾದ್ರ ಆಯ್ತು, ಆಗಾನ ಚಲೋ ಆಯ್ತು. ಈಗ ಸೆಕೆಂಡ್ ಮಂತ್ ತಗೊಂಡಿವಿ, ಅವಾಗ ಕೆಲಸ ಮಾಡ್ತಾ ಇದ್ದಾಳೆ, ಎಲ್ಲ ಮನೆ ಕೆಲಸ ಮಾಡಿ ಎಲ್ಲ ಇದು ಮಾಡಿ ಹಂಗೇನೆ ಅನ್ಸ್ತಾ ಇದ್ದಲ್ಲ. ಅದಕ್ಕಾಗಿ ಕಂಟಿನ್ಯೂ ಈಗ ಮೂರನೇ ಮೂರ್ ತಿಂಗಳು ತಗೋತೇವೆ ಮೇಡಮ್. ನೋಡೋಣ ಇದನ್ನ ರಿಸಲ್ಟ್ ಹೆಂಗ್ ಚಲೋ ಬಂದಿದೆ. ನಮಗಂತೂ ಎನರ್ಜಿ ಬಂದಿದೆ ಮೇಡಮ್. ಯಾಕಂದ್ರೆ ಮನೆಯಲ್ಲಿ ಮಾಡೋರು ಅವ್ರೊಬ್ರೆ, ಎಲ್ಲ ಹುಡುಗರು ಇದು ಮಾಡೋದು. ಯಾಕಂದ್ರೆ ಈಗ ಮಾಡ್ತಾ ಇದಾರೆ, ಈಗ ಏನ್ ಹಂಗೇನಿಲ್ಲ, ಈಗ ಆರಾಮಾಗಿದ್ದಾರೆ, ಅದಕ್ಕಾಗಿ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಅವಾಗ ಬ್ಲಡ್ ಕ್ಯಾನ್ಸರ್ ಅಂತ ಬಂದಿದ್ರು. ನಾವು ನಾವು ಒಂದ್ ತಿಂಗಳು ಮಂತ್ ಇದು ಮಾಡಿಸ್ಕೊಂಡ್ವಿ, ಟ್ರೀಟ್ಮೆಂಟ್ ತಗೊಂಡ್ವಿ, ಕಡಿಮೆ ಆಗಿತ್ತು. ಈಗ ಮತ್ತೆ ವಾಪಸ್ ಬಂದಿದೆ ಮೇಡಮ್. ಇದು ಫೋರ್ ಸ್ಟೇಜ್ ಅಂತ ಹೇಳಿದ್ರು ನಮಗೆ. ಫೋರ್ ಸ್ಟೇಜ್ ನಾನು ಸ್ವಲ್ಪ ಗಾಬರಿ ಆಯ್ತು, ಯಾಕಂದ್ರೆ ಫೋರ್ ಸ್ಟೇಜ್ ನಾನು ಉಳಿಯೋದು ಗ್ಯಾರಂಟಿ ಡೌಟ್ ಅಲ್ಲ ಮೇಡಮ್ ಹಂಗಂತೇಳಿ ಆಸೆನೇ ತೆಗೆದಿದ್ದು. ಬಟ್ ಇಲ್ಲಿ ಟ್ಯಾಬ್ಲೆಟ್ ತಗೊಳ್ಳೋಣ ಒಂದ್ ಚೂರು ಚೂರು ಇದು ಆಗಿದೆ ಮೇಡಮ್. ನಾವು ಹಾ ಚೆನ್ನಾಗಿದ್ರು ಮೇಡಮ್, ಹಂಗೇನಿದಿಲ್ಲ, ಚೆನ್ನಾಗಿದ್ರು. ಬಟ್ ಇದು ವಾಪಸ್ ರಿಟರ್ನ್ ಬಂತು ಮೇಡಮ್, ಆರು ವರ್ಷ ನಂತರ ಬಂತು ಮೇಡಮ್. ಈಗ ರೀಸೆಂಟ್ ಈಗ ಬಂತು, ಎರಡ್ ಸಾವಿರದ ಹದಿಮೂರಲ್ಲಿ ಬಂದಿದೆ ಮೇಡಮ್ ಅದು. ಆಗ ನಂತರ ಈಗ ರೀಸೆಂಟ್ ಆಗಿ ಎಂಟು ತಿಂಗಳಾಯ್ತು ಮೇಡಮ್ ಬಂದು. ಬಾಗಲಕೋಟೆಯಲ್ಲಿ ಕ್ಯಾನ್ಸರ್ ಹಾಸ್ಪಿಟಲ್ ಇದೆ ಮೇಡಮ್, ಅಲ್ಲಿ ಎಷ್ಟು ಅಲ್ಲಿ ದೀಡ್ ತಿಂಗಳ ಟ್ರೀಟ್ಮೆಂಟ್ ತಗೊಂಡಿನಿ ಮೇಡಮ್. ಅಂದ್ರೂ ಅವ್ರು ಲಾಸ್ಟಿಗೆ ಅಂದ್ರು ಟ್ರೀಟ್ಮೆಂಟ್ ತಗೋಗಿದ್ ಮುಂಚೆಗೆ ಏನೋ ಅನ್ಲಿಲ್ಲ ಮೇಡಮ್. ಶಾಕಿ ಕೊಟ್ರು, ರಿಡಕ್ಷನ್ ಮಾಡಿದ್ರು ಮೇಡಮ್ ಕೂಡ. ಆಮೇಲೆ ಸ್ಕ್ಯಾನಿಂಗ್ ಮಾಡಿ ಇಲ್ಲಪ್ಪ ಐದ್ ತಿಂಗಳಷ್ಟೇ ಗ್ಯಾರಂಟಿ, ಉಳಿಯಲ್ಲ, ಈಗ ಏನು ಮಾಡಕ್ ಬರಲ್ಲ, ಯಾಕಂದ್ರೆ ಹಾರ್ಟ್ ಹತ್ರ ಇರೋದು, ಲೇಡೀಸ್ ಇದಾರೆ, ಜಾಸ್ತಿ ನಾವು ಒತ್ತಡ ಕೊಟ್ಟು ಅದಕ್ಕೆ ಶಾಕ್ ಟ್ರೀಟ್ಮೆಂಟ್ ಕೊಟ್ರೆ ಸುಡು ಚಾನ್ಸಸ್ ಅದ, ಅದನ್ನ ಬೇಡ ಅಂತಂದ್ರು ಅಂತೇಳಿ ಬಿಟ್ಬಿಟ್ರು ಮೇಡಮ್ ಅವ್ರು. ಅದಕ್ಕೆ ನಾನು ಹಾಸ್ಪಿಟ್ಲೆಲ್ಲ ಹೋಗ್ಲಿಲ್ಲ ವಾಪಸ್ ಚೆಕಪ್. ಹಿಂಗೆ ಹೇಳಿದ್ರು, ನೋಡಿದೆ ಯೂಟ್ಯೂಬ್ ಅಲ್ಲಿ, ನಮ್ಮ ಬ್ರದರ್ನು ಅಂದ್ರು ಇಲ್ಲ ಚಲೋ ಅದ ನೋಡೋಣ ನಾ ಒಂದ್ಸರಿ ಹೋಗಿ ಬಾನಿ ಅಂತ ಹೇಳಿ ಹೋಗಿ ಬಂದೆ ಮೇಡಮ್. ಈಗ ಚೆನ್ನಾಗಿದ್ದಾರೆ ಮೇಡಮ್, ಹಂಗೇನ್ ಪ್ರಾಬ್ಲಮ್ ಇಲ್ಲ ಈಗ. ಇಲ್ಲ ಇಲ್ಲ ಮೇಡಮ್, ಯಾರಿಗಿಲ್ಲ, ಇವರಿಗೆ ಫಸ್ಟ್ ಮೇಡಮ್. ಕ್ರಿಟಿಕಲ್ ಇತ್ತು ಮೇಡಮ್, ಯಾಕಂದ್ರೆ ಹಾಸಿಗೆ ಬಿಟ್ಟು ಒಟ್ಟು ಊಟನ ಮಾಡ್ತಿದ್ದಿಲ್ಲ, ಬರೀ ಗಂಜಿ ಕುಡಿಯೋದು ಮೇಡಮ್. ಗಂಜಿ ಕುಡಿಯೋದು ಒಂಥರ ಇದು ಜ್ವಲ್ ಇದು ಸುರಿತಲ್ಲ ಮೇಡಮ್, ಯಾಕಂದ್ರೆ ಮೆಂಟಲ್ ಹೆಂಗ್ ಜ್ವಲ್ ಸುರಿತಲ್ಲ ಆ ತರ ಇತ್ತು ಮೇಡಮ್. ಅಂದ್ರೆ ಊಟನ ಹೋಗ್ತಿದ್ದಿಲ್ಲ, ಆ ಶಾಕ್ ಕೊಟ್ಟು ಕೊಟ್ಟು ಊಟ ಹೋಗ್ತಿದ್ದಿಲ್ಲ, ಗಂಜಿನೂ ಕುಡಿತಿಲ್ಲ, ಟ್ಯಾಬ್ಲೆಟ್ ನುಂಗ್ಬೇಕಂದ್ರೂ ಆಗ್ತಿದ್ದಿಲ್ಲ ಮೇಡಮ್. ಹಿಂಗ್ ಎದ್ದು ಕುಂದಿಸಿದ್ರೆ ಐದ್ ನಿಮಿಷ ಕೂತ್ರೆ ನಾನು ಸೊಂಟ ಅಂತೇಳಿ ಮತ್ತೆ ಮಲಗಬೇಕು, ಅಂದ್ರೆ ಬೆಡ್ ರೆಸ್ಟ್ ಇದ್ದಂಗೆ ಮೇಡಮ್, ಒಟ್ಟ ಅಳಗಾಡಕ್ ಆಗಲ್ಲ ಆ ತರ ಇದ್ರು. ಈಗೇನಿಲ್ಲ, ಈಗ ಚೆನ್ನಾಗಿದ್ದಾರೆ, ಮಾತಾಡ್ತಾರೆ, ಓಡಾಡ್ತಾರೆ, ಮನೆ ಕೆಲಸ ಅವರೇ ಮಾಡ್ತಾರೆ ಮೇಡಮ್. ಈಗ ಅಂತದೇನಿದೆ ಪೇಷಂಟ್ಗೆ ಚಲೋ ಅನ್ಸದೆ ಮೇಡಮ್. ನಮ್ಗೊಂಥರ ಮೇಡಮ್ ಈಗ ಇದು ಆಯುರ್ವೇದಿಕ್ ಅಂದ್ರೆ ನಾನು ಒಂದ್ ಸ್ವಲ್ಪ ತಿಳ್ಕೊಂಡಿದ್ದೆ ಮೇಡಮ್, ಯಾಕಂದ್ರೆ ಆಯುರ್ವೇದಿಕ್ ತಗೋಬೇಕಾದ್ರೆ ಈ ತರ ಇದು ಆಗುತ್ತೆ ಅಂತ ಗೊತ್ತಿದ್ದಿಲ್ಲ ಮೇಡಮ್. ಫಸ್ಟ್ ಟೈಮ್ ನಾನು ತೊಗೊಳತ್ತಿದ್ದು, ಫಸ್ಟ್ ಟೈಮ್ ನನಗೆ ಇಫೆಕ್ಟ್ ಆಗಿದ್ದು ಮೇಡಮ್. ಡಾಕ್ಟರ್ ಅಂದ್ರು ಇಲ್ಲ ಆರಾಮಾಗಿದ್ದಾರೆ ಈಗ ನೋಡಿ ಬನ್ನಿ, ಇದೊಂದು ಸ್ಪೆಟ್ ಸ್ಕ್ಯಾನಿಂಗ್ ಬರ್ದಿದ್ದಾರೆ ಮೇಡಮ್, ಅದೊಂದು ತಗೊಂಡ್ ಬನ್ನಿ ಆಯ್ತು ನೋಡೋಣ, ಅದ್ರ ಮೇಲೆ ನಾವು ಡಿಸೈಡ್ ಮಾಡ್ತೀವಿ ಅಂತ ಹೇಳಿದ್ರು ಮೇಡಮ್. Thank you.